ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಲೀಲೆಗಳಿಗೆ ಅಂತ್ಯ ಅನ್ನೋದೇ ಇಲ್ಲ. ಅವರು ತೋರಿಸುವ ಪ್ರತಿ ಕಾರ್ಯದ ಹಿನ್ನೆಲೆಯಲ್ಲಿ ನಮಗೆ ಪ್ರೇಮ ಭಕ್ತಿ ಇರಬೇಕಷ್ಟೆ. ಅವರನ್ನು ಆತ್ಮೀಯ ಗೆಳೆಯನಂತೆ ನಾವು ಕಂಡುಕೊಂಡು ಪ್ರೀತಿ, ಕೋಪ, ಜಗಳ ಎಲ್ಲವನ್ನ ನಾವು ಮಾಡಬಹುದು. ಹೊಸದಾಗಿ ಗೆಳತಿ ಅಥವಾ ಗೆಳೆಯರಾದಾಗ ಹೆಚ್ಚಿನ ಸಲಿಗೆಯನ್ನು ನಾವು ತೆಗೆದುಕೊಳ್ಳೋದಿಲ್ಲ ಅಲ್ವಾ? ಆತ್ಮೀಯತೆ ಅನ್ನೋದು ಬೆಳೆದಂತೆ ನಾವು ಅವರನ್ನು ನಮ್ಮವರು ಎಂಬ ಅನುರಾಗದಿಂದ ನೋಡ್ತೀವಿ ಅಲ್ವಾ? ಅದೇ ರೀತಿ ತಾನೇ ಪ್ರತಿಯೊಬ್ಬರ ಜೀವನದಲ್ಲೂ ಆಗೋದು. ಒಂದೇ ಸರಿ ನಾವು ಯಾರಾದರೂ ಹೊಸದಾಗಿ ಪರಿಚಯ ಆದವ್ರ ಜೊತೆ ಸಲಿಗೆಯಿಂದ ವರ್ತನೆ ಮಾಡ್ತೀವಾ, ಕೋಪವನ್ನು ತೋರಿಸ್ತೀವಾ, ಭರವಸೆಯನ್ನ ಇಡ್ತೀವಾ? ಇಲ್ಲ ತಾನೇ. ಅದೇ ರೀತಿ ಬಾಬಾರವರು ಕೂಡ ಈಗ ಕೆಲವರಿಗೆ ಹೊಸದಾಗಿ ಪರಿಚಯ ಆಗಿದ್ದಾರೆ ಅಲ್ವಾ? ಯಾರದ್ದೋ ಮೂಲಕ ಆಗಿರ್ಬೋದು, ಇಲ್ಲ ಈ ವಿಡಿಯೋಗಳ ಮೂಲಕ ಆಗಿರ್ಬೋದು, ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀಲಿಕ್ಕೆ ಶುರು ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ಜೀವನದಲ್ಲೂ ಕೂಡ ಬದಲಾವಣೆ ಆಗ್ತಾ ಇದೆ. ಕೆಲವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಒಂದು ವರ್ಷದ ಹಿಂದೆ ನಾನಿದ್ದ ಹಾಗೆ ಈಗಿಲ್ಲ, ನನ್ನನ್ನು ನಾನೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀನಿ, ಅದು ನಾನೇನಾ? ನನ್ನಲ್ಲಿ ಆಗ ಕೆಲವರನ್ನ ನೋಡಿದ್ರೆ ಮತ್ಸರ ಇತ್ತು, ಕೋಪ ಬರ್ತಿತ್ತು, ಆಗಾಗ ನನಗೆ ಏನೋ ನಾನು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತೇಳಿ ಸಿಟ್ಟು ಬರ್ತಿತ್ತು, ಮನೆಯಲ್ಲಿ ಜಗಳ ಮಾಡ್ತಿದ್ದೆ, ಅದರಿಂದ ಮನೆಯ ನೆಮ್ಮದಿ ಕೂಡ ಹಾಳಾಗ್ತಿತ್ತು. ನಾವು ಗಂಡ ಹೆಂಡತಿ ಕೂಡ ಅದರಿಂದ ಎಷ್ಟೋ ದಿನ ಮಾತುಗಳನ್ನು ಬಿಟ್ಟಿದ್ದೀವಿ. ಹಾಗೆ ನಾನು ಇನ್ನೊಬ್ಬರನ್ನ ನೋಡಿ ಅನುಕರಣೆ ಕೂಡ ಮಾಡ್ತಿದ್ದೆ. ಅವರು ತುಂಬ ಒಡವೆ ಹಾಕೊಂಡಿದ್ದಾರೆ, ನಾನು ಹಾಗೆ ಇರಬೇಕು, ಅವರು ಆ ಥರ ಸೀರೆ ಉಟ್ಟಿದ್ದಾರೆ, ಅದೇ ಥರ ಸೀರೆ ಬೇಕು, ಹೀಗೆಲ್ಲ ನಾನು ಇನ್ನೊಬ್ಬರನ್ನ ಅನುಕರಣೆ ಮಾಡಿ ನನ್ನ ನೆಮ್ಮದಿಯನ್ನು ಹಾಳು ಮಾಡ್ಕೊಂಡಿದ್ದೆ. ಯಾವಾಗ ನಿಮ್ಮ ವಿಡಿಯೋಗಳು ಸಿಕ್ಕುವೋ ನೀವು ನನಗೆ ಪ್ರೇರಣೆ ಆದ್ರಿ ಮೇಡಮ್ ಅಂತ ಹೇಳಿ ಎಷ್ಟೋ ಜನ ಹೇಳ್ಕೊಂಡಿದ್ದೀರಾ ಅಲ್ವಾ? ನಾನು ನಿಮಗೆ ಪ್ರೇರಣೆ ಆಗಿಲ್ಲ, ನಿಮ್ಮ ಯಾವುದೋ ಜನ್ಮದ ಪುಣ್ಯ ಈ ರೀತಿಯಾಗಿ ಪ್ರೇರಣೆಯ ರೂಪದಲ್ಲಿ ಬಾಬಾ ಬಂದು ನಿಮ್ಮನ್ನು ಕೈ ಹಿಡಿದು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸುವ ರೀತಿಯಾಗಿದೆ. ಅದೇ ತಾನೇ ನೀವು ಹೇಳ್ಕೊಂಡಿರೋದು, ನಾನು ಒಂದು ವರ್ಷದ ಹಿಂದೆ ಇದ್ದ ಹಾಗೆ ಈಗಿಲ್ಲ, ನನ್ನನ್ನು ನಾನೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀನಿ, ಅದು ನಾನೇನಾ? ಇಷ್ಟರ ಮಟ್ಟಿಗೆ ನಾನೀಗ ಬದಲಾಗಿದ್ದೀನ? ಯಾವುದೇ ರೀತಿ ಮತ್ಸರ ಇಲ್ಲ, ಯಾರನ್ನೂ ಕಂಡ್ರೆ ಹೊಟ್ಟೆ ಕಿಚ್ಚಿಲ್ಲ, ಹಾಗೆ ನನಗೆ ಶ್ರೀಮಂತಿಕೆ ಬೇಕು ಅಂತೇಳಿ ಅನ್ನಿಸ್ತಾ ಇಲ್ಲ. ಇರೋಷ್ಟು ಜೀವನ ನೆಮ್ಮದಿಯಾಗಿ ಸುಖವಾಗಿ ನಮ್ಮ ಕುಟುಂಬದೊಂದಿಗೆ ಸರಳವಾಗಿ ಆದರೂ ಪರವಾಗಿಲ್ಲ, ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ನೆಮ್ಮದಿಯಾಗಿರೋಣ ಅಂತೇಳಿ ಬಯಸ್ತಾ ಇದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನಿಮ್ಮ ವಿಡಿಯೋ ಅಂತ ಹೇಳ್ತೀರಾ. ಖಂಡಿತವಾಗಿಯೂ ಅಲ್ಲ, ನಾನೊಂದು ಮಾಧ್ಯಮ ಅಷ್ಟೇ. ಬಾಬಾ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹೇಳಬೇಕು ಅಂದರೆ ನೀವು ಅದೃಷ್ಟಶಾಲಿಗಳು, ನೀವು ಸೌಭಾಗ್ಯಶಾಲಿಗಳು. ಹಾಗಾಗಿಯೇ ಯಾವುದೋ ಜನ್ಮದ ಪುಣ್ಯದ ರೂಪದಲ್ಲಿ ಬಾಬಾ ನಿಮ್ಮ ಜೀವನವನ್ನು ಯಾರದ್ದೋ ಮೂಲಕ ಪ್ರವೇಶ ಮಾಡಿದ್ದಾರೆ ಅಂದರೆ, ಈ ಸಂದೇಶಗಳ ಮೂಲಕ ಪ್ರವೇಶ ಮಾಡಿ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ರೀತಿ ನೀತಿಯನ್ನು ಬದಲಾಯಿಸಿದ್ದಾರೆ ಅಂದರೆ ನೀವು ನಿಜವಾಗ್ಲೂ ಅದೃಷ್ಟವಂತರೇ, ನೀವು ನಿಜವಾಗ್ಲೂ ಸೌಭಾಗ್ಯಶಾಲಿಗಳೇ. ಒಬ್ಬ ಗುರುವೇ ಬಂದು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅವರು ಪ್ರವೇಶ ಮಾಡಿದ್ದಾರೆ ಅಂದರೆ ನಿಮ್ಮ ಜೀವನ ಉನ್ನತ ಮಟ್ಟಕ್ಕೆ ಹೋಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಂದರೆ ನಿಮ್ಮ ಆಲೋಚನೆಗಳೇ ಉತ್ತಮವಾಗಿವೆ, ನಿಮ್ಮ ಕರ್ಮಗಳೇ ಶ್ರೇಷ್ಠವಾಗ್ತಾ ಇದ್ದಾವೆ, ನಿಮ್ಮ ಉದ್ದೇಶಗಳು ಈಗ ಪರಿಪೂರ್ಣವಾಗಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಸಾಗ್ತಾ ಇದ್ದಾವೆ ಅಂದರೆ ಯಾರು ತಾನೇ ನಿಮಗೆ ಕೆಟ್ಟದನ್ನು ಮಾಡ್ಲಿಕ್ಕೆ ಸಾಧ್ಯ? ಯಾಕಂದರೆ ಒಳ್ಳೆಯ ಉದ್ದೇಶದ ವ್ಯಕ್ತಿತ್ವಕ್ಕೆ ಭಗವಂತನೇ ಕಾವಲಾಗಿ ನಿಂತಿದ್ದಾನೆ, ಜೊತೆಗಾರನಾಗಿ ನಿಂತಿದ್ದಾನೆ ಅಂದರೆ ಯಾರಾದರೂ ಬಂದು ನಿಮ್ಮನ್ನು ತಡಲಿಕ್ಕೆ ಸಾಧ್ಯನಾ? ಯಾವುದಾದ್ರೂ ದುಷ್ಟಶಕ್ತಿ ಬಂದು ನಿಮ್ಮನ್ನು ಹಿಂಸೆ ಮಾಡಲಿಕ್ಕೆ ಸಾಧ್ಯನಾ? ಯಾವುದಾದ್ರೂ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳಲಿಕ್ಕೆ ಸಾಧ್ಯನಾ? ಅವೆಲ್ಲವೂ ಬಿದ್ದರೂ ಕೂಡ ಕ್ಷಣಿಕ.
ಶಾಶ್ವತವಾಗಿ ನಿಲ್ಲೋದಿಲ್ಲ. ಶಾಶ್ವತವಾಗಿ ನೀವು ಆ ಗುರುವನ್ನೇ ಸಂಪಾದನೆ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಹಾಗಾಗಿ ಅವರು ನಿಮ್ಮ ವ್ಯಕ್ತಿತ್ವವನ್ನು ಈ ರೀತಿಯಾಗಿ ಬದಲಾಯಿಸಿದ್ದಾರೆ. ಇದನ್ನು ಕೇಳಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಅಂದರೆ ಇದು ನನ್ನ ಸ್ವಂತ ಅನುಭವ ಕೂಡ ಆಗಿದೆ. ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಬಾಬಾರವರನ್ನ ಪೂಜೆ ಮಾಡಿ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವು ನಿಮ್ಮನ್ನು ಸಮರ್ಪಣೆ ಮಾಡಿಕೊಂಡು ಶರಣಾಗಿಸಿ ಪಶ್ಚಾತ್ತಾಪಪಟ್ಟು ನಿಮ್ಮ ತಪ್ಪುಗಳನ್ನು ಸರಿಗಳನ್ನು ಅವರ ಪಾದಗಳಲ್ಲಿ ಒಪ್ಪಿಸಿ ನೀನಿಟ್ಟಂಥ ಜೀವನ ನನ್ನದಾಗಲಿ ಅಂತೇಳಿ ನೀವು ಪರಿಪೂರ್ಣವಾಗಿ ಶರಣಾಗಿದ್ದರ ಫಲ ನಿಮ್ಮ ಈಗಿನ ಜೀವನವಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮಲ್ಲಿ ಇಷ್ಟೊಂದು ಬದಲಾವಣೆ ಆಗಿರೋದು ಅಲ್ವಾ? ಈ ವ್ಯಕ್ತಿತ್ವ, ಈ ಬದಲಾವಣೆ ಹಣದಿಂದ ಸಿಗ್ಲಿಕ್ಕೆ ಸಾಧ್ಯನಾ? ಜೀವನ ಮಾಡಲಿಕ್ಕೆ ಹಣ ಮುಖ್ಯ ಇಲ್ಲ ಅಂತಲ್ಲ, ಹಾಗಂತ ಹಣವೇ ನಮ್ಮನ್ನ ಎಲ್ಲಾ ರೀತಿಯಲ್ಲೂ ಕಾಪಾಡುತ್ತೆ ಅನ್ನೋದು ಕೂಡ ಸುಳ್ಳು ಅಲ್ವಾ ಸ್ನೇಹಿತನ? ಹಣ ನಮ್ಮನ್ನ ಇನ್ನಷ್ಟು ಹಾಳು ಮಾಡುತ್ತೆ, ಇನ್ನೂ ಬೇಕು ಅಂತ ಅನ್ಸುತ್ತೆ. ಹಣ ಇದ್ದಾಗ ಅದು ಬೇಕು ಇದು ಬೇಕು ಏನೇನೋ ಸಮಸ್ಯೆಗಳನ್ನ ನಮ್ಮಿಂದ ನಾವೇ ಕೆಲವೊಂದು ಸಾರಿ ಸೃಷ್ಟಿ ಮಾಡ್ಕೊಳ್ತೀವಿ. ನಿಮಗೆ ಗೊತ್ತಿಲ್ಲ, ಬಡತನನೇ ಎಷ್ಟೋ ಸುಖ. ಬಡತನದಲ್ಲಿರುವ ಸುಖ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಹೊಂದಾಣಿಕೆ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಒಂದು ವಿಶ್ವಾಸ ಆಗಿರ್ಬೋದು, ಒಂದು ಸರಿದೂಗಿಸಿಕೊಂಡು ಹೋಗುವ ಹೊಂದಾಣಿಕೆ ಸ್ವಭಾವ ಶ್ರೀಮಂತಿಕೆಯಲ್ಲಿ ಬರೋದೇ ಇಲ್ಲ ಸ್ನೇಹಿತರೆ. ಆವಾಗ ಏನಾಗ್ಬಿಡುತ್ತೆ ಅಂದ್ರೆ ಸ್ಟೇಟಸ್ ಮೇಂಟೈನ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಅವ್ರು ಏನ್ ಅನ್ಕೊಳ್ತಾರೋ, ಇವ್ರು ಏನ್ ಅನ್ಕೊಳ್ತಾರೋ, ನನ್ನ ಹತ್ರ ಒಡವೆ ಇಲ್ಲ ಅನ್ಕೊಳ್ತಾರೋ, ಇಲ್ಲ ನನ್ನ ಹತ್ರ ದಿನ ಹುಟ್ಟಿರೋ ಸೀರೆನೇ ಉಟ್ಕೊಳ್ತಾಳೆ ಅಂತ ಅನ್ಕೊಳ್ತಾರಾ, ಪ್ರತಿ ಸರಿನೂ ಅದೇ ಒಡವೆ ಹಾಕೊಂಡ್ಬರ್ತಾಳೆ ಅನ್ಕೊಳ್ತಾರಾ ಅಂತ ಹೇಳಿ ನಾವು ಪ್ರತಿ ಬಾರಿ ಬೇರೆಯವರನ್ನ ಟಾರ್ಗೆಟ್ ಮಾಡಿ ನಮ್ಮ ಜೀವನದ ಶೈಲಿಯನ್ನು ಬದಲಾಯಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಆಗ ನಮ್ಮ ಸಂಸಾರ, ನಮ್ಮ ಬದುಕು, ನಮ್ಮ ಮನಸ್ಥಿತಿನೇ ಹಾಳಾಗೋದಲ್ವಾ? ಇದೇ ಒತ್ತಡದಿಂದ ನಾವು ನರಳಾಡ್ತೀವಿ ಅಲ್ವಾ? ಯೋಚಿಸ್ರಿ. ಬದಲಿ ಸರಳವಾಗಿ ಆದರೂ ಪರವಾಗಿಲ್ಲಪ್ಪ, ನಾವು ನೆಮ್ಮದಿಯಾಗಿದ್ದೀವಿ, ಸುಖವಾಗಿದ್ದೀವಿ, ಸಂತೋಷವಾಗಿದ್ದೀವಿ, ಇದೇ ನಮ್ಮ ಜೀವನ ಶಾಶ್ವತವಾಗಿ ಇರಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಏನಾಗುತ್ತೆ ಅಂದರೆ ಅದಕ್ಕೆ ಹತ್ತು ಪಟ್ಟು ನಮಗೆ ನಮ್ಮ ಜೀವನದಲ್ಲಿ ನಾವು ಬಯಸ್ತಿದ್ರು ಎಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಾವು ಸಂತೃಪ್ತರಾಗ್ಬಿಟ್ಟಿದ್ದೀವಿ. ಈ ಸುಖ, ಈ ಸಂತೋಷ, ಈ ನೆಮ್ಮದಿ, ಸರಳವಾದ ಜೀವನ ಶಾಶ್ವತವಾಗಿ ಉಳಿಸ್ಕೊಡಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ನಾವು ಏನನ್ನು ಬಯಸ್ತಾ ಇದ್ದೀವಲ್ಲೋ ಅದೇ ನಮಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದು ಬಿಟ್ಟು ಇನ್ನೊಬ್ಬರನ್ನ ನೋಡಿ ಅವ್ರು ಹಾಗಿದ್ದಾರೆ, ಅವ್ರು ಹೀಗಿದ್ದಾರೆ, ಕಾರ್ ತಗೊಂಡ್ರು, ಬಂಗ್ಲೆ ತಗೊಂಡ್ರು ಅಂತ ಹೇಳಿ ನಾವು ಹೇಳಿ ನಮ್ಮ ಮನಸ್ಸಿಗೆ ನಾವು ಒತ್ತಡವನ್ನು ತಂದ್ಕೊಂಡು ಅದನ್ನು ಬೇಗ ಪಡಿಬೇಕು ಅನ್ನುವ ಹಂಬಲದಲ್ಲಿ ನಾವು ಅಡ್ಡದಾರಿಯನ್ನು ಹಿಡಿಬೋದು, ಇಲ್ಲಾಂದರೆ ಮನೆಯಲ್ಲಿ ಕಿರಿಕಿರಿನೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಂಸಾರನೂ ಹಾಳು ಮಾಡ್ಕೊಳ್ಬೋದು ಅಲ್ವಾ ಸ್ನೇಹಿತರೆ. ಅದ್ರ ಬದಲು ನಮ್ಗೆ ಏನು ಸಿಕ್ಕಿರುತ್ತಲ್ಲ ಅದು ನಮ್ಮ ಕರ್ಮಕ್ಕನುಸಾರವಾಗಿ ಸರಿಯಾಗಿ ಸಿಕ್ಕಿರುತ್ತೆ. ಅದನ್ನೇ ನಾವು ಸರಿಯಾದ ರೀತಿಯಲ್ಲಿ ನಾವು ಬಳಕೆ ಮಾಡಿಕೊಂಡು ಅದನ್ನು ಒಂದು ಪ್ರಾಮಾಣಿಕ ಪ್ರಯತ್ನವಾಗಿ ಉಪಯೋಗಿಸ್ಕೊಂಡು ನಾವು ಅದರಲ್ಲಿ ಶ್ರದ್ಧೆ ಇಟ್ಟು ಕೆಲಸ ಮಾಡಿದಾಗ ನಾವು ಇಚ್ಛಿಸುವ ಜೀವನ ಜೀವನ ಸ್ವಲ್ಪ ತಡವಾಗಿಯೇ ಆದರೂ ಪರವಾಗಿಲ್ಲ, ನಮ್ಮ ಶ್ರಮಕ್ಕನುಸಾರವಾಗಿ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ನಾವು ಬೇಗನೆ ಶೀಘ್ರ ಫಲ ಬೇಕು ಅಂತೇಳಿ ನಾವು ಏನನ್ನಾದರೂ ಬಯಸ್ತಾ ಇದ್ದೀವಿ ಅಂದರೆ ಖಂಡಿತ ಅದು ತಪ್ಪಾಗುತ್ತೆ ಸ್ನೇಹಿತರೆ. ಯಾವಾಗಲೂ ಶ್ರಮ ಇಲ್ಲದೆ ನಾವು ಏನನ್ನಾದರೂ ಬಯಸ್ತಾ ಇದ್ದೀವಿ, ನಮಗೆ ಸಿಕ್ಕಿದೆ ಅಂದರೆ ಅದು ಬಹಳ ದಿನ ನಮ್ಮ ಹತ್ರ ಉಳಿಯೋದಿಲ್ಲ, ಅದು ಕ್ಷಣಿಕ. ಹಾಗಾಗಿ ಅದೇ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದು ಕೈ ತಪ್ಪಿ ಹೋದರೂ ಕೂಡ ಅದು ನಮಗೆ ಸಿಕ್ಕೇ ಸಿಗುತ್ತೆ.
ಅಂಥ ನಮ್ಮ ಪ್ರಾಮಾಣಿಕ ಪ್ರಯತ್ನದ ಶ್ರಮದ ಫಲವನ್ನು ಆ ಭಗವಂತನೇ ಹೋರಾಟ ಮಾಡಿ ನಮಗೆ ಕೊಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಮನುಷ್ಯರ ಮೇಲೆ ನಂಬಿಕೆ ಇಡೋದಲ್ಲ, ನಾವು ನಂಬಿದ ಗುರುವಿನ ಮೇಲೆ ದೃಢವಾದ ನಂಬಿಕೆ ಇಟ್ಟು ನಡಿಬೇಕು. ಆಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಒಬ್ಬ ಗುರುವೇ ನಮ್ಮ ಕೈ ಹಿಡಿದಿದಾರಲ್ವಾ, ಸಾಕ್ಷಾತ್ ಆ ಗುರುವೇ ನಮ್ಮ ಕೈ ಹಿಡಿದ ಮೇಲೆ ನಮ್ಮ ಬದುಕು ಅಂಧಕಾರದತ್ತ ಹೋಗ್ಲಿಕ್ಕೆ ಸಾಧ್ಯನಾ? ಕತ್ತಲೆಯಲ್ಲಿ ಮುಳುಗ್ಲಿಕ್ಕೆ ಸಾಧ್ಯನಾ? ಯಾರಾದರೂ ನಮ್ಮನ್ನು ವಂಚನೆ ಮಾಡಲಿಕ್ಕೆ ಸಾಧ್ಯನಾ? ಯಾರಾದರೂ ನಮ್ಮನ್ನು ಅಡ್ಡದಾರಿ ಹಿಡಿಯುವಂತೆ ಪ್ರೇರಣೆ ನೀಡಲಿಕ್ಕೆ ಸಾಧ್ಯನಾ? ಯಾರೂ ನಮ್ಮನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ನಮ್ಮನ್ನು ಮುಟ್ಟಬೇಕು, ನಮಗೆ ಏನಾದರೂ ಹೇಳಬೇಕು, ಏನಾದರೂ ಮಾಡಬೇಕು ಅಂದರೆ ಅವರು ನಮ್ಮ ಮತ್ತೆ ಅವರ ಮಧ್ಯೆ ಇರುವ ಗುರುವನ್ನ, ಬಾಬಾರವರನ್ನ ದಾಟಿಕೊಂಡು ನಮ್ಮ ಹತ್ರ ಬರಬೇಕಾಗತ್ತೆ. ಅದು ಸಾಧ್ಯನಾ ಅವರಿಂದ? ನೀವೇ ಯೋಚಿಸ್ರಿ. ನಮ್ಮ ರಕ್ಷಣೆಯ ಭಾರವನ್ನ ಬಾಬಾ ತಗೊಂಡಿದ್ದಾರೆ ಅಂದರೆ ಅವರನ್ನ ದಾಟ್ಕೊಂಡು ನಮ್ಗೆ ಯಾರಾದರೂ ಕೆಟ್ಟದ್ದು ಮಾಡಲಿಕ್ಕೆ ಬರೋಕ್ಕೆ ಸಾಧ್ಯನಾ? ಯೋಚನೆ ಮಾಡ್ರಿ. ಒಂದ್ಸಾರಿ ಏನಾಗುತ್ತೆ ಅಂದರೆ, ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದಾಗಲೂ ಕೂಡ ಕೆಟ್ಟ ಅವಕಾಶಗಳು ಬರ್ತವೆ, ಇಲ್ಲ ಕೆಟ್ಟ ಜನರು ಬಂದು ನಮಗೆ ಕೆಲವು ಪ್ರೇರಣೆ ಕೊಡ್ತಾರೆ. ಇಂಥ ಸಮಯದಲ್ಲಿ ಮನಸ್ಥಿತಿ ಸ್ವಲ್ಪ ಗಲಿಬಿಲಿಗೊಳ್ಳತ್ತೆ, ಇಲ್ಲ ಅಂತಲ್ಲ. ಕಷ್ಟ, ದುಃಖ, ನಿರಾಸೆಗಳನ್ನೇ ನೋಡಿರ್ತೀವಲ್ವ. ಸಮಯದಲ್ಲಿ ಏನನ್ಸುತ್ತೆ, ಎಷ್ಟು ಪೂಜೆ ಮಾಡಿದ್ರು ನಂಗೆ ಸಿಕ್ಕಿದ್ದಾದ್ರೂ ಏನು ಏನು ಸಿಕ್ಕಿಲ್ಲ, ಇವ್ರು ಹೇಳ್ದಂಗೆ ಮಾಡಿಬಿಡೋಣ ಅಂತೇಳಿ ಅನ್ಸುತ್ತೆ. ಅನ್ಸಿದ ತಕ್ಷಣ ಏನನ್ಸುತ್ತೆ, ಮತ್ತೆ ನಮ್ಮ ಆತ್ಮಸಾಕ್ಷಿ ನಮ್ಮನ್ನು ಎಚ್ಚರಿಸುತ್ತೆ. ಹೇಗಿದ್ರು ಕಷ್ಟನೋ ಸುಖನೋ, ಈಗ ಇಷ್ಟಾದರೂ ನೆಮ್ಮದಿಯಾಗಿದ್ದೀವಿ, ಮತ್ತೆ ಇಲ್ಲದ ಮಾಡೋಕ್ಕೋಗಿ ಏನಾದರೂ ಸಮಸ್ಯೆ ಆಯಿತು ಅಂದರೆ ಅದನ್ನು ಅನುಭವಿಸೋರು, ಈಗಿರೋ ಜೀವನವನ್ನು ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಅಂತೇಳಿ ಹೆದರಿ ಹಿಂದೆ ಸರಿತೀವಲ್ವ. ಆತ್ಮಸಾಕ್ಷಿಯ ರೂಪದಲ್ಲಿ ಬಾಬಾ ನಮ್ಮನ್ನು ಹೇಗೆ ಎಚ್ಚರಿಸ್ತಾರೆ, ಇದೇ ಮಾರ್ಗದರ್ಶನ ಬಾಬಾ ನಮಗೆ ಹಂತ ಹಂತವಾಗಿ ಕೊಡ್ತಾ ಇರೋದು ಅವರನ್ನು ನಂಬಿದ ಮೇಲೆ ಸ್ನೇಹಿತರೆ ಅಲ್ವಾ. ಯೋಚಿಸ್ರಿ. ಇದನ್ನೇ ಗುರುವಿನ ದಯೆ, ಕರುಣೆ, ಪ್ರೇಮ ಅಂತ ಹೇಳೋದು ಸ್ನೇಹಿತರೆ. ಬಾಬಾ ಒಂದು ಸಾರಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಒಂದು ಸಾರಿ ಅವರ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಖಂಡಿತ ಅವ್ರು ಎಂದಿಗೂ ನಮ್ಮ ಕೈಯನ್ನು ಬಿಡೋದಿಲ್ಲ. ನಾವು ಅವರ ಕೈಯನ್ನು ಬಿಟ್ಟರೂ ಕೂಡ ಅವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ, ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ, ಎಚ್ಚರಿಸ್ತಾನೆ ಇರ್ತಾರೆ. ಹಾಗೆ ನಮ್ಮಿಂದ ಯಾವುದೇ ರೀತಿ ತಪ್ಪುಗಳು ಆಗದೇ ಇರೋ ರೀತಿಲಿ ಒಂದು ಸಣ್ಣ ಪೆಟ್ಟಾದರೂ ಕೊಟ್ಟು ನಮ್ಮನ್ನು ಎಚ್ಚರಿಸ್ತಾರೆ ಸ್ನೇಹಿತರೆ. ಈಗ ನೋಡಿ, ನಾವು ನಮ್ಮ ಮಕ್ಕಳಿಗೆ ತಂದೆ ತಾಯಿಯಾದವರೇ ಗುರುಗಳು ಅಲ್ವಾ. ನಮ್ಮ ಮಕ್ಕಳು ನಮ್ಮ ಮುಂದೆನೇ ಏನಾದರೂ ತಪ್ಪು ಮಾಡಿದರೆ ಒಂದು ಸಾರಿ ನಾವು ಅವರನ್ನು ಕ್ಷಮಿಸ್ತೀವಿ, ಎರಡು ಸಾರಿನೂ ಬುದ್ಧಿ ಹೇಳ್ತೀವಿ, ಮೂರನೇ ಸಾರಿನೂ ಬುದ್ಧಿ ಹೇಳ್ತೀವಿ. ಅವ್ರು ಕೇಳಲೇ ಇಲ್ಲ, ಮತ್ತೆ ಮತ್ತೆ ಅದೇ ತಪ್ಪು ಮಾಡಿದ್ರು ಅಂದರೆ ಒಂದು ಸಿಟ್ಟು ಮಾಡಿ ಒಂದು ಪೆಟ್ಟನ್ನಂತೂ ಕೊಟ್ಟೇ ಕೊಡ್ತೀವಿ, ಗದರಿಸ್ತೀವಲ್ವ. ಅದೇ ರೀತಿ ಬಾಬಾನು ಕೂಡ ನಮ್ಮ ಜೀವನದಲ್ಲಿ ನಾವು ತಪ್ಪುಗಳನ್ನು ಮಾಡಿದ್ದೀವಿ, ಮನುಷ್ಯರಂದಮೇಲೆ ತಪ್ಪುಗಳಾಗೋದು ಸಹಜ. ಅದೇ ರೀತಿ ಮಾಡಿದ್ದೀವಿ, ಅದಕ್ಕೆ ನೋವನ್ನು ಕೂಡ ಅನುಭವಿಸಿದ್ದೀವಿ, ಎಲ್ಲ ರೀತಿ ದುಃಖಗಳನ್ನು ಕೂಡ ಅನುಭವಿಸಿದ್ವಿ, ಕರ್ಮಕ್ಕೂ ಕೂಡ ಕಾರಣವಾಗಿದ್ದೀವಿ. ಹಾಗೆ ನಮ್ಮ ಜೀವನದಲ್ಲಿ ಬಾಬಾ ಬಂದಮೇಲೆ ಅವುಗಳನ್ನೆಲ್ಲ ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆಯ ಜೀವನವನ್ನು ಮಾಡ್ತಾ ಇದ್ದೀವಿ. ಈಗ ಮತ್ತೆ ಯಾರಾದರೂ ನಮ್ಮನ್ನು ಅಡ್ಡದಾರಿಗೆ ಎಳಿಲಿಕ್ಕೆ ಬಂದಿದ್ದಾರೆ ಅಂದರೆ ನಮ್ಮ ಮನಸ್ಥಿತಿಯನ್ನು ಕೆಡಿಸ್ಕೊಂಡು ನಾವು ಹೋಗಲಿಕ್ಕೆ ಪ್ರಯತ್ನ ಪಟ್ಟಾಗ ಬಾಬಾ ತಿದ್ದುತ್ತಾರೆ. ಮೊದಲು ತಿದ್ದುತ್ತಾರೆ ತಿದ್ದುತ್ತಾರೆ, ಮೂರು ನಾಲ್ಕು ಸರಿ ತಿದ್ದಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರ್ದಾರ್ದೋ ಮೂಲಕ ಹೇಳಿಸ್ತಾರೆ. ಇದನ್ನೆಲ್ಲ ಕೇಳ್ದಿದ್ದಾಗ ಸ್ವಲ್ಪ ಬಲವಾದ ಪೆಟ್ಟೆ ಕೊಡ್ತಾರೆ. ಎಚ್ಚೆತ್ಕೊಳ್ಬೇಕು ನಾವು, ನಾನು ಮಾಡ್ತಾ ಇದ್ದಿದ್ದು ತಪ್ಪು ಅಂತ ಹೇಳಿ ಎಚ್ಚೆತ್ಕೊಳ್ಬೇಕು. ಆ ಥರ ಪೆಟ್ಟನ್ನೇ ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾ ನಮ್ಮ ಕೈ ಹಿಡ್ದಿದ್ದಾರೆ, ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮನ್ನು ಸರಿದಾರಿಯಲ್ಲೇ ಕರ್ಕೊಂಡು ಹೋಗಿ ನಮಗೆ ಸರಿಯಾದದ್ದನ್ನೇ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅವರು ಅವ್ಯಯ, ಎಂದಿಗೂ ನಾಶವಾಗದಂಥವರು. ಅವರ ವೃದ್ಧಿಯೂ ಆಗುವುದಿಲ್ಲ, ವಿನಾಶವೂ ಆಗುವುದಿಲ್ಲ. ತ್ರಿಗುಣಾತೀತರಾದ ಅವರು ಭಕ್ತರಿಗೆ ಏಕಮಾತ್ರ ಆಶ್ರಯವಾಗಿ ಕಂಡುಕೊಂಡಿದ್ದಾರೆ. ಮನುಷ್ಯರ ಕಲ್ಯಾಣ ಗುಣಗಳನ್ನು ಸಾಧನೆಯ ಮೂಲಕ ಹೇಗೆ ಸಾಧಿಸುವುದು ಎಂದು ತಿಳಿಸಿಕೊಡಲು ಬಂದಿದ್ದಾರೆ. ಸದ್ಗುರುವಾಗಿ ಕಾಣಿಸಿಕೊಂಡವರು ಬಾಬಾರವರು ಮುತ್ತುಗಳಂತೆ ತನ್ನ ಭಕ್ತರನ್ನು ಆಯ್ಕೆ ಮಾಡ್ಕೊಳ್ತಾರೆ. ತಮ್ಮ ಬಳಿಗೆ ಬರಮಾಡಿಕೊಂಡು ಆಧ್ಯಾತ್ಮಿಕ ಸಾಧನೆಯ ಮಾರ್ಗವನ್ನು ತಿಳಿಸಿಕೊಡ್ತಾರೆ. ಯಾವ ದಾರಿಯಲ್ಲಿ ಸಾಗಬೇಕು, ಯಾವುದು ತಪ್ಪು, ಯಾವುದು ಸರಿ ಎನ್ನುವ ಮಾರ್ಗದರ್ಶನವನ್ನು ಕರುಣೆಯಿಂದ, ಪ್ರೀತಿಯಿಂದ, ದಯೆಯಿಂದ ನಮಗೆ ತೋರಿಸ್ಕೊಡ್ತಾರೆ. ಹಾಗೆ ಇದನ್ನೆಲ್ಲ ಕೆಲವೊಂದು ಸಾರಿ ಮರೆತು ಐಹಿಕ ಭೋಗಗಳಲ್ಲಿ ಮೈ ಮರೆತವರಿಗೆ ಇದು ತಾತ್ಕಾಲಿಕ ಸುಖ, ನಿಜವಾದ ಆನಂದ ಯಾವುದೆಂದು ಶಿಕ್ಷೆಯ ರೂಪದಲ್ಲಿ ಶಿಕ್ಷಣ ಕೊಟ್ಟು ಮನಸ್ಸನ್ನು ಜಾಗೃತಗೊಳಿಸಿ ಭಕ್ತಿಯೊಂದಿಗೆ ಜ್ಞಾನವನ್ನು ಕಂಡುಕೊಳ್ಳುವಂತೆ ಮಾಡ್ತಾರೆ ಸ್ನೇಹಿತರೆ. ಇದರಿಂದ ವಿವೇಕಶಾಲಿಯಾದ ನಾವು ಭಕ್ತರು ಭಜನೆ, ಉಪನ್ಯಾಸ ಆಗಿರ್ಬೋದು, ಗ್ರಂಥಗಳ ಪಾರಾಯಣ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಒಳ್ಳೆಯ ಕರ್ಮಗಳ ಉದ್ದೇಶ ಆಗಿರ್ಬೋದು, ಹಾಗೆ ನಿರ್ಗತಿಕರ ಸೇವೆ ಆಗಿರ್ಬೋದು, ಹಾಗೆ ಪ್ರಕೃತಿಯ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಲ್ಲಿ ಪ್ರೀತಿ, ದಯೆ, ಕರುಣೆಯನ್ನು ಹೊಂದೋದಾಗಿರ್ಬೋದು. ಈ ರೀತಿಯಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ಮಾಡಿಕೊಂಡು ನಮ್ಮ ಕೈಲಾದ ಸೇವೆಯನ್ನು ಮಾಡಿಕೊಂಡು ನಾವು ಇನ್ನೊಬ್ಬರಿಗೆ ದಾರಿದೀಪವಾಗಿ ನಮ್ಮ ವ್ಯಕ್ತಿತ್ವವನ್ನು ವೃದ್ಧಿಸಿಕೊಳ್ಳುವಲ್ಲಿ ಬಾಬಾ ನಮಗೆ ಸಹಾಯ ಮಾಡ್ತಾರೆ. ಈ ವ್ಯಕ್ತಿತ್ವವೇ ನಮ್ಮ ಭವಿಷ್ಯ, ನಮ್ಮ ಜೀವನವನ್ನು ಉತ್ತಮವಾಗಿ ಶ್ರೇಷ್ಠವಾಗಿಸಿ ಕೊಡುತ್ತೆ ಸ್ನೇಹಿತರೆ. ಈಗ ನಾವು ಬಾಬಾರವರ ಚಿಂತನೆಯಲ್ಲಿ ನಮ್ಮ ಜೀವನವನ್ನು ಕಳೀತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಬಾಬಾ ನಮ್ಮ ಜೀವನದಲ್ಲಿ ಬಂದಿರೋದು ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರನೇ ತಾನೇ ನಮ್ಮಲ್ಲಿ ಇಷ್ಟೊಂದು ಬದಲಾವಣೆ ಆಗಿರೋದು. ಹಿಂದೆ ಒಂದು ವರ್ಷಗಳ ಹಿಂದೆ, ಎರಡು ವರ್ಷಗಳ ಹಿಂದೆ ನಾನು ಹೀಗಿರಲಿಲ್ಲ. ನನ್ನನ್ನು ನಾನು ಈಗ ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀನಿ, ನಾನಾ ಅದು, ನಾನು ಇಷ್ಟೊಂದು ಬದಲಾಗಿದ್ದೀನಾ, ಹೇಗೆ ನನ್ನಲ್ಲಿ ಇಷ್ಟೊಂದು ಬದಲಾವಣೆ ಆಯಿತು? ಈಗ ಯಾವುದೂ ಬೇಡ, ಜಗಳ ಬೇಡ, ಇನ್ನೊಬ್ಬರ ಬಗ್ಗೆ ಮಾತು ಬೇಡ, ಕೆಟ್ಟದ್ದು ಬೇಡ, ಕೆಟ್ಟ ದಾರಿ ಬೇಡ, ಕೆಟ್ಟ ಆಲೋಚನೆ ಬೇಡ, ಯಾರಲ್ಲೂ ದ್ವೇಷ ಬೇಡ, ಕೆಟ್ಟದನ್ನು ಬಯಸೋದು ಬೇಡ, ಯಾರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದು ಬೇಡ, ಶ್ರೀಮಂತರನ್ನ ನೋಡಿ ಅವರಂತೆ ಅನುಕರಣೆ ಮಾಡಿ ನನ್ನ ಬದುಕನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನುವ ಪರಿವರ್ತನೆಯ ಜೀವನವನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ಇದು ಬಾಬಾರವರ ಕೃಪೆ ಅಲ್ಲದೆ ಇನ್ನೇನು. ಆ ಗುರುವು ಸರಿಯಾದ ಸಮಯದಲ್ಲಿ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಇದರಿಂದ ನಾವು ಈ ರೀತಿಯ ಸ್ಟೇ ಸ್ಟೇಟಸನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ. ಯಾವ ರೀತಿಯ ಸ್ಟೇಟಸ್? ನಮ್ಮ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸಿಕೊಂಡು ಭಗವಂತನ ಸಾನ್ನಿಧ್ಯದಲ್ಲಿ ಅವನ ಪಾದಗಳಲ್ಲಿ ಶರಣಾಗಿ ಒಂದು ಒಳ್ಳೆಯ ಸೇವೆಗಳನ್ನು ಈ ಪ್ರಕೃತಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಮ್ಮ ಕೈಲಾದಷ್ಟು ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಈ ವ್ಯಕ್ತಿತ್ವ, ಈ ಮಾನವೀಯತೆ, ಈ ಮನುಷ್ಯತ್ವಕ್ಕಿಂತ ದೊಡ್ಡ ಸ್ಟೇಟಸ್ ಇನ್ನೊಂದಿಲ್ಲ ಸ್ನೇಹಿತರೆ. ಹಣ ಅಂದ್ರೇನೆ ಸ್ಟೇಟಸ್ ಅಲ್ಲ. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ಒಳ್ಳೆಯ ದಾರಿಯಲ್ಲಿ ಸಾಗೋದು ಕೂಡ ಒಂದು ಒಳ್ಳೆಯ ಸ್ಟೇಟಸ್.
ಇದು ಎಂತಹ ಸ್ಟೇಟಸ್ ಅಂದರೆ ಶಾಶ್ವತವಾಗಿ ನಮ್ಮ ಭವಿಷ್ಯ ಮತ್ತು ನಮ್ಮ ಜೀವನವನ್ನು ಸಮೃದ್ಧವಾಗಿ ಉಳಿಸಿಕೊಡುವಂಥ ಸ್ಟೇಟಸ್ ಆಗಿದೆ. ನಮ್ಮ ಗುರಿಯ ಸಾಧನೆ ಏನಿದೆಯಲ್ಲ ಅದನ್ನು ನಾವು ಸುಲಭವಾಗಿ ಸರಳವಾಗಿ ಮುಟ್ಟಲಿಕ್ಕೆ ಸಾಧ್ಯ ಮಾಡಿಕೊಡುವ ಸ್ಟೇಟಸ್ ಆಗಿದೆ. ಈ ಸ್ಟೇಟಸ್ ಬೇಕೋ ಇಲ್ಲವೇ ಇನ್ನೊಬ್ರು ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂತೇಳಿ ಅವರನ್ನು ನೋಡಿ ನಾವು ಹಾಗೆ ಮಾಡಬೇಕು ಅಂತೇಳಿ ಅವರನ್ನು ಅನುಕರಣೆ ಮಾಡಿಕೊಂಡು ಇರೋ ಬರೋದನ್ನೆಲ್ಲ ಕಳ್ಕೊಂಡು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡಿಕೊಂಡು ಮನೆಯಲ್ಲಿ ಜಗಳ ಸಮಸ್ಯೆಯನ್ನು ಮಾಡಿಕೊಂಡು ಬದುಕೋದಕ್ಕಿಂತ ಬದುಕುವ ಈ ಸ್ಟೇಟಸ್ ಬೇಕು ಅಂತೇಳಿ ನಾವೇ ಯೋಚನೆ ಮಾಡಬೇಕಲ್ವ. ನಮಗೆ ಇಂತಹ ತಿಳುವಳಿಕೆ ಜ್ಞಾನ ಸರಿಯಾದ ಸಮಯಕ್ಕೆ ಸಿಕ್ಕು ನಮ್ಮ ಜೀವನ ಒಂದು ಸುರಕ್ಷತೆಯ ದಡವನ್ನು ಸೇರಬೇಕು ಅಂದರೆ ಒಬ್ಬ ಗುರು ನಮ್ಮ ಜೀವನದಲ್ಲಿ ಬರಲೇಬೇಕು. ಆ ಗುರು ನಮ್ಮ ಜೀವನವನ್ನು ಪ್ರವೇಶ ಮಾಡಿ ಆಗಿದೆ ಸ್ನೇಹಿತರೆ. ಖಂಡಿತವಾಗಿಯೂ ನಾವು ಇಚ್ಛಿಸದ, ನಾವು ಇದುವರೆಗೂ ಕಲ್ಪನೆನೂ ಮಾಡಿರದಂತಹ ಸ್ಟೇಟಸ್ ಖಂಡಿತವಾಗಿಯೂ ಗೌರವ, ಆದರ, ಪ್ರೇಮ, ಸುಖ, ಶಾಂತಿ, ನೆಮ್ಮದಿಯಾಗಿ ನಮಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ಬಾಬಾ ನಮ್ಮ ಕೈ ಹಿಡಿದಿದ್ದಾರೆ, ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ರೀತಿ ನೀತಿಗಳನ್ನ ಬದಲಾಯಿಸಿದ್ದಾರೆ. ಖಂಡಿತವಾಗಿಯೂ ಈಗ ನಮ್ಮ ಮನಸ್ಸಲ್ಲಿ ಕರುಣೆ ಇದೆ, ದಯೆ ಇದೆ, ಪ್ರೇಮ ಇದೆ, ಒಳ್ಳೆಯ ಉದ್ದೇಶದ ಕರ್ಮಗಳಿದಾವೆ. ಇವು ನಮ್ಮ ಜೊತೆ ಇದಾವೆ ಅಂದ್ರೆ ಖಂಡಿತ ಯಾರು ಕೂಡ ನಮ್ಮನ್ನ ಏನೂ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಮಾನವೀಯತೆ, ಮನುಷ್ಯತ್ವದ ಜೊತೆ ಯಾವ ಮನುಷ್ಯನಲ್ಲಿ ಈ ಗುಣಗಳು ಇರ್ತವೋ ಈ ಸದ್ಗುಣಗಳ ಜೊತೆ ಭಗವಂತ ಸದಾ ನಿಲ್ತಾನೆ ಸ್ನೇಹಿತರೆ. ನಾವೇ ಬೇಕು ಅಂತೇಳಿ ಹಂಬಲಿಸಿ ಹೋಗುವ ಸ್ಟೇಟಸ್ಗಿಂತ ನಮ್ಮ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಅನುಸರಿಸಿ ಭಗವಂತ ಕೊಡುವ ಸ್ಟೇಟಸ್ ಇದೆಯಲ್ಲ, ಅದು ಖಂಡಿತ ಶಾಶ್ವತವಾಗಿ ಜೊತೆಗಿರುತ್ತೆ. ಹಾಗೆ ನಮ್ಮ ಪೀಳಿಗೆಗೂ ಕೂಡ ಅದು ಪುಣ್ಯದ ರೂಪದಲ್ಲಿ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾವು ಇಲ್ಲಿ ಯಾವ ರೀತಿಯ ಸ್ಟೇಟಸನ್ನು ಗಳಿಸಿ ಇಟ್ಟು ಹೋಗಬೇಕು ಅನ್ನುವ ಯೋಚನೆ ಯೋಜನೆ ಮಾಡಬೇಕೇ ಹೊರತು ಹಣವನ್ನು ಗಳಿಸಿ ಹಣವನ್ನು ಉಳಿಸಿ ಆ ಸ್ಟೇಟಸ್ ಒಂದಿಗೆ ನಾವು ಹೋಗುವ ನಿರ್ಧಾರವನ್ನು ಮಾಡಬಾರ್ದು. ನಾವು ಮಾನವೀಯತೆ, ಮನುಷ್ಯತ್ವ ಹಾಗೂ ಸೇವೆ, ದಾನ, ಧರ್ಮ, ಕರ್ಮಗಳನ್ನು ಬಿಟ್ಟು ನಾವು ಏನೇ ಸಂಪತ್ತನ್ನು ಗಳಿಸಿ ಇಟ್ಟು ಹೋಗ್ತೀವಿ ಅಂದರೆ ಅದು ಕ್ಷಣಿಕ ಸುಖ ಕೊಡುತ್ತೆ. ಅದು ಖಂಡಿತವಾಗಿಯೂ ಪುಣ್ಯದ ರೂಪದಲ್ಲಿ ನಮ್ಮ ಜೊತೆಗೆ ಬರೋದೂ ಇಲ್ಲ, ಹಾಗೆ ಅದು ಇಲ್ಲಿ ಉಳಿಯೋದೂ ಇಲ್ಲ. ಅದನ್ನು ಊಟ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯನೂ ಇಲ್ಲ. ನಾವು ಪ್ರಾಮಾಣಿಕವಾಗಿ ಗಳಿಸಿದ್ದು ಈ ಕ್ಷಣ ನಮಗೆ ಏನೋ ಒಂದು ಕರ್ಮದ ಅಡೆತಡೆಗಳಿಂದ ಸಿಗದೇ ಇರ್ಬೋದು, ಆದರೆ ಖಂಡಿತವಾಗಿಯೂ ಅದು ನಮ್ಮ ಸಂಚಿತ ಕರ್ಮ ಅನ್ನುವ ಹೆಸರಲ್ಲಿ ನಮ್ಮ ಪುಣ್ಯವಾಗಿ ಡೆಪಾಸಿಟ್ ಆಗಿರತ್ತೆ ಸ್ನೇಹಿತರೆ. ಅದು ಖಂಡಿತ ನಮಗೆ ಮುಂದೆ ಸಿಕ್ಕೇ ಸಿಗತ್ತೆ. ನಮ್ಮ ಪೀಳಿಗೆಗೂ ನಮ್ಮ ಕುಟುಂಬಕ್ಕೂ ಒಂದು ಒಳ್ಳೆಯ ಸಂಸ್ಕಾರ, ರೀತಿ ನೀತಿ, ಸುಖ, ಶಾಂತಿ, ನೆಮ್ಮದಿಯ ರೂಪದಲ್ಲಿ ಅದು ಸಿಕ್ಕೇ ಸಿಗತ್ತೆ. ನಾವು ನಮಗೋಸ್ಕರ ಏನಾದರೂ ಮಾಡ್ಕೊಳ್ತೀವಿ ಅನ್ನೋದಕ್ಕಿಂತ ನಮ್ಮನ್ನ ನಂಬಿದವರಿಗಾಗಿರ್ಬೋದು, ಈ ಪ್ರಕೃತಿಗಾಗಿರ್ಬೋದು, ಏನಾದರೂ ಒಂದು ಒಳ್ಳೇದನ್ನ ಮಾಡಿ ಹೋಗ್ತೀವಲ್ವಾ, ಅದು ನಮ್ಮ ಜೊತೆಗೆ ಬರುತ್ತೆ. ಆ ಸ್ಟೇಟಸ್ ಅನ್ನ ನಾವು ಮೇಂಟೈನ್ ಮಾಡ್ಬೇಕಷ್ಟೇ. ದಿನನಿತ್ಯದ ಕರ್ಮಗಳಿಗೆ ಅನುಸಾರವಾಗಿ ನಮ್ಮ ಮುಂದಿನ ಫಲ ನಿರ್ಧಾರವಾಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಹಿಂದಿನ ಜನ್ಮದ ಕರ್ಮಗಳಿಗೆ ಅನುಸಾರವಾಗಿ ಈ ಜನ್ಮದಲ್ಲಿ ನಮಗೆ ಸಿಕ್ಕಿರುವ ಈ ಕ್ಷಣಗಳಲ್ಲಿ ವಾಸ್ತವ ಜೀವನದಲ್ಲಿ ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಹಂತ ಹಂತವಾಗಿ ಸಿಗ್ತಾ ಇದ್ದಾವೆ. ಹಾಗಾಗಿ ದುಃಖದಲ್ಲಿ ನಾವು ಕಷ್ಟದ ಸಮಯದಲ್ಲಿ ಧೃತಿಗೆಡದೆ, ಹಾಗೆ ಸಂತೋಷದ ಸಮಯದಲ್ಲಿ ಮನಸ್ಸಿನ ಸ್ಥೀಮಿತವನ್ನ ಕಳ್ಕೊಳ್ದೆ, ಎರಡೂ ಪರಿಸ್ಥಿತಿಗಳಲ್ಲೂ ನಾವು ದೃಢವಾದ ಸವಾಲುಗಳನ್ನು ಎದುರಿಸ್ತಾ ಒಳ್ಳೆ ರೀತಿಯಲ್ಲಿ ನಾವು ಜೀವನವನ್ನ ಅನುಸರಿಸ್ಕೊಂಡು ಹೋದಾಗ ಖಂಡಿತವಾಗಿಯೂ ನಮಗೆ ಏನು ಕೊಡಬೇಕು ಅಂತೇಳಿ ಆ ಭಗವಂತ, ಆ ಗುರುವು ತೀರ್ಮಾನ ಮಾಡ್ತಾರೆ. ಹಾಗಾಗಿ ಹಂತ ಹಂತವಾಗಿ ನಮ್ಮ ದಿನನಿತ್ಯದ ಕರ್ಮಗಳ ಉದ್ದೇಶ ಸರಿಯಾಗ್ತಾ ಹೋದ್ರೆ ಅದಕ್ಕೆ ತಕ್ಕ ಹಾಗೆ ಮುಂಬರುವ ದಿನಗಳಲ್ಲಿ ಅದರ ಪುಣ್ಯದ ಫಲವನ್ನ ನಾವು ಭೋಗಿಸ್ತಾ ಹೋಗ್ತೀವಿ, ಅವಕಾಶಗಳ ಅದೃಷ್ಟಗಳ ರೀತಿಯಲ್ಲಿ ಸ್ನೇಹಿತರೆ, ಒಳ್ಳೆಯ ಜೀವನ ಭವಿಷ್ಯದ ರೂಪದಲ್ಲಿ. ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರನ್ನು ನಂಬಿ ನಾವು ನಡೀತಾ ಇದ್ದೀವಿ. ಅವರ ಪಾದಗಳಲ್ಲಿ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಹೋದಾಗ ಖಂಡಿತವಾಗಿ ಆ ಪ್ರಯತ್ನದಲ್ಲಿ ನಮಗೆ ಸಫಲತೆ ಅನ್ನೋದು ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಕೆಲವು ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದಾರಿ ಕೂಡ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗುರುವು ಒಂದು ಕಡೆಯಿಂದ ನಮ್ಮನ್ನು ಶುದ್ಧವಾಗಿಸ್ತಾರೆ, ಹಾಗೆ ಒಂದು ಕಡೆಯಿಂದ ನಮ್ಮ ಇಚ್ಛೆಗಳನ್ನ ಪೂರೈಸಿಕೊಳ್ಳುವ ದಾರಿಯನ್ನು, ಅವಕಾಶಗಳನ್ನು, ಅದೃಷ್ಟವನ್ನು ಕೂಡ ತೋರಿಸ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಅವರು ನಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ನಾವು ಇಚ್ಛಿಸುವ ದಡವನ್ನು ಖಂಡಿತವಾಗಿಯೂ ಸೇರಿಸ್ತಾರೆ. ಆ ದೃಢವಾದ ನಂಬಿಕೆಯೊಂದಿಗೆ ನಾವು ಬಾಬಾರವರಲ್ಲಿ ಶರಣಾಗಬೇಕು. ಅನುಮಾನ ಸಂದೇಹಗಳನ್ನು ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಲ್ಲಿ ಮೂಡಿಸಿಕೊಳ್ಳದೆ ಪರಿಪೂರ್ಣವಾಗಿ ನಾವು ಬಾಬಾರವರ ಜೊತೆ ಸ್ನೇಹದ ಸಂಬಂಧದೊಂದಿಗೆ ಒಡಗೂಡಿ ನಡೆದಾಗ ನಾವು ಅವರ ಜೊತೆ ಮಾತನಾಡಲೂಬಹುದು, ಕೋಪನೂ ಮಾಡ್ಕೊಳ್ಬಹುದು, ಸಲಿಗೆಯನ್ನು ಬೆಳೆಸ್ಕೊಳ್ಬಹುದು, ಹಾಗೆ ನಾವು ಅವರನ್ನ ಸಾಕ್ಷಾತ್ ಕಾಣಲೂಬಹುದು ಸ್ನೇಹಿತರೆ, ಅವರನ್ನ ಗುರುತಿಸಬಹುದು ನಮ್ಮ ಅನುಭೂತಿಗಳ ಮೂಲಕ, ನಮ್ಮ ಸಾರ್ಥಕ ಸಫಲತೆಯ ಮೂಲಕ. ನಿಮ್ಮ ಜೀವನದ ಅತ್ಯಮೂಲ್ಯ ಕ್ಷಣಗಳನ್ನ ನೀವು ಅದೃಷ್ಟದ ಮೂಲಕ ಸಂಪಾದನೆಯನ್ನ ಈಗಾಗಲೇ ಮಾಡ್ಕೊಂಡು ಬಿಟ್ಟಿದ್ದೀರಾ. ಅದು ಹೇಗೆ ಅಂದ್ರೆ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ, ಹಾಗೆ ಅದೃಷ್ಟವಾಗಿ ಅವುಗಳನ್ನು ನಾವು ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕು ಅಂದ್ರೆ ದೃಢವಾದ ನಂಬಿಕೆ ಇಟ್ಟು ನಾವು ನಮ್ಮ ಕರ್ಮದ ಉದ್ದೇಶಗಳನ್ನ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿಸಿದಾಗ, ಮನೋಭಾವದೊಂದಿಗೆ ನೋಡಿದಾಗ ಸತ್ಯ ಸ್ವಲ್ಪ ತಡವಾದರೂ ಖಂಡಿತ ಗೆಲ್ಲತ್ತೆ. ಹಾಗೆ ನಮ್ಮ ವಿಶ್ವಾಸ, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಕೂಡ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಉತ್ತಮ ಮಟ್ಟದ ಸ್ಟೇಟಸಲ್ಲೇ ನಮ್ಮನ್ನು ಇಡತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಗುರುವಿನ ಜೊತೆ ಒಂದು ಸ್ನೇಹದ ಸಂಬಂಧದಲ್ಲಿ ನಮ್ಮ ಸ್ಟೇಟಸನ್ನು ನಾವು ಗುರುತಿಸಿಕೊಳ್ಳೋಣ ಅಂತ ಹೇಳ್ತಾ, ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ Sai ಹರೇ Sai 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.